ಸ್ನೇಹಿತರೆ, ನಿಮ್ಗೆಲ್ರಿಗೂ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಎಕ್ಸ್ಕ್ಲೂಸಿವ್ ವಿಡಿಯೋ ಸಿಕ್ಕಿದೆ ನನಗೆ. darshan ಅವರು ಸಿನಿಮಾ ಶೂಟಿಂಗು ಪ್ರಾರಂಭ ಮಾಡಿರ್ತಕ್ಕಂಥ ಎಕ್ಸ್ಕ್ಲೂಸಿವ್ ವಿಡಿಯೋ ನನ್ನ ಬಳಿ ಇವತ್ತು ಸಿಕ್ಕಿದೆ. ಅದನ್ನು ಪ್ಲೇ ಮಾಡ್ತೀನಿ. ನಿಮಗೆ ಪ್ಲೇ ಮಾಡೋಕ್ಕಿಂತ ಮೊದಲು ಕೆಲವೊಂದು ಕ್ಲಾರಿಟಿಗಳನ್ನು ಕೊಡಬೇಕಾಗತ್ತೆ. ಯಾಕೆಂದರೆ ತುಂಬ ಜನ ಅಂದ್ಕೊಂಡಿರ್ತಾರೆ, ಯಾವ ಸಿನಿಮಾದ ಶೂಟಿಂಗು ಗುರು ಅಂದರೆ, ಈಗ ಸುಮಾರು ಸಿನಿಮಾಗಳು dboss ಅವರ ಕೈಯಲ್ಲಿ ಇದೆ. ಒಂದು D58 ಇದೆ, D59 ಇದೆ. ಹಾಗೆ ಅದರ ಬಗ್ಗೆ ಸುಮಾರು ವದಂತಿಗಳು ಹರಿದಾಡ್ತಾ ಇದೆ ಬಿಡಿ. ಏನು ಅಂತಂದರೆ, KVN ಸಂಸ್ಥೆಗೆ ವಾಪಸ್ ಕೊಟ್ಬಿಟ್ರು ದುಡ್ಡು, ಮತ್ತು ಇನ್ನೊಂದು ಪುಷ್ಪ ಪ್ರೊಡ್ಯೂಸರಿಂದ ಮತ್ತೊಂದು ಸಿನಿಮಾವನ್ನು ತೆಗೆದುಕೊಂಡಿದ್ದಾರೆ, ಪುಷ್ಪ ಪ್ರೊಡ್ಯೂಸರ್ಗೆ ಮತ್ತೊಂದು ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ವದಂತಿಗಳು ಒಂದು ಕಡೆ ಹರಿದಾಡ್ತಾ ಇದೆ. ನಾವು ನೋಡೋದೇ ಆದರೆ dboss ಅವರು ಯಾವ ಸಿನಿಮಾಗೆ ಶೂಟಿಂಗ್ಗೆ ಹೋಗಿದ್ದಾರೆ, ಆ ಯಾವುದರ ವಿಡಿಯೋ ಇವಾಗ ನಾನು ಪ್ಲೇ ಮಾಡ್ತೀನಿ ಅಂತ ನೀವು ನೋಡೋದೇ ಆದರೆ, ಖಂಡಿತವಾಗಿಯೂ ನಿಮಗೆ ನಮಗೆ ಎಲ್ರಿಗೂ ಕೂಡ ಗೊತ್ತಿದೆ, devil ಸಿನಿಮಾದ ಶೂಟಿಂಗ್ಗೆ ನಮ್ಮ dboss ಅವರು ಹೋಗಿದ್ದಾರೆ. ತುಂಬ ಜನ ಅಂದ್ಕೊಂಡಿದ್ರು ಶೂಟಿಂಗ್ ಆ್ಯಕ್ಚುಲಿ ಇದು ಆಗಲೇ ಮುಗಿದೋಯ್ತಲ್ವ, ಯಾಕೆಂದರೆ darshan ಅವರು ಇವಾಗ ಜೈಲಿಂದ ಹೊರಗಡೆ ಬಂದ ನಂತರ ಇದಕ್ಕೆ ಒಂದು ಡಬ್ಬಿಂಗ್ ಮಾಡುವಂಥ ಕೆಲಸವನ್ನು ಮಾಡಿದ್ರು. ತುಂಬ ಜನ ಇಲ್ಲ ಡಬ್ಬಿಂಗ್ ಎಲ್ಲ ಮುಗೀತಲ್ವ, ಡಬ್ಬಿಂಗ್ ಎಲ್ಲ ಬಂದು ಮಾಡಿದ್ರು ಅಂತ ನೀವು ಕೇಳ್ಬೋದು. ಇಲ್ಲ, ಇನ್ನೂ ಸ್ವಲ್ಪ ಶೂಟಿಂಗ್ ಬಾಕಿ ಇತ್ತು. ಹಾಗಾಗಿ ನಮ್ಮ dboss ಅವರು ಇವಾಗ ಶೂಟಿಂಗ್ಗೆ ಇಳಿದಿದ್ದಾರೆ. ಬನ್ನಿ ಇವಾಗ ನಾವು ಅದರ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋವನ್ನು ನೋಡ್ಕೊಬರೋಣ, ನಂತರ ಕಮೆಂಟ್ ಮಾಡಿ.